ಹಾಯ್ ಹಲೋ, ಇವತ್ತು ಶನಿವಾರದ vlog ಮಾಡ್ತಾ ಇದ್ದೀನಿ. ಇದೇನು ಗೊತ್ತಾ, ಬೆಂಗಳೂರು ಮಾರ್ಕೆಟ್. ಮಾರ್ಕೆಟ್ಗಳಲ್ಲಿ ಒಡವೆಗಳೆಲ್ಲ ನೋಡಿ ಸೆಟ್ಟೆಲ್ಲ ತರೋಣ ಅಂತ ಹೋದ್ವಿ. ರಾಜ ಮಾರ್ಕೆಟಲ್ಲೆಲ್ಲನೂ ಸಿಗುತ್ತೆ, ಹಾಗಾಗಿ ಹೋಗಿದ್ವಿ. ಹಾಗೆ ನಾವು ಬಟ್ಟೆ ಕಟ್ಟಿಂಗಲ್ಲಿ ಡಿಸೈನ್ ಮಾಡ್ತೀವಲ್ಲ ಹಾರಗಳು, ತೋರಣಗಳೆಲ್ಲ, ಅಲ್ಲಿಗೂ ಒಂದು ವಿಸಿಟ್ ಕೊಟ್ಟಿದ್ವಿ. ಹೋಗಿ ಯಾವ ಥರ ಹಾರಗಳು ಹಾಕೋದು, ಏನೇನು ತೋರಣಗಳು ಹಾಕ್ಬೋದು ಅಂದ್ಬಿಟ್ಟು ಮತ್ತೆ ವಿಚಾರಿಸ್ಕೊಂಡು ಬಂದ್ವಿ. ದೊಡ್ಡ ದೊಡ್ಡ ಹಾರಗಳು ಹಾಕೋದು ಯಾವ ರೀತಿ ಅಂತ ಕೇಳಕ್ಕೆ ಹೋಗಿದ್ವಿ. ಹಾಗಾಗಿ ಪರ್ಲ್ ಟೋನ್ಸ್ ಎಲ್ಲ ಏನೇನೋ ಬೇಕಾಗಿತ್ತು ಐಟಮ್ಸ್ ಎಲ್ಲ ತರಕ್ಕೆ ಹೋಗಿ, ಅದಾದಮೇಲೆ ಹೂವಿನ ಮಾರ್ಕೆಟ್ಗೆ ಹೋದ್ವಿ. ಹೂವಿನ ಮಾರ್ಕೆಟಲ್ಲಿ ತುಂಬ ಹಲವಾರು ಹೂಗಳಿದ್ದವು. ಹೂಗಳೆಲ್ಲ ಪರ್ಚೇಸ್ ಮಾಡ್ಕೊಂಡ್ವಿ. ಭಾನುವಾರ ಬಂದು ನಾಳೆ ನಮ್ಮ ಅಕ್ಕ ಅವ್ರ ಮಗಳ ಆರತಿ ಫಂಕ್ಷನ್ ಇದೆ. ಹಾಗಾಗಿ ನಾವು ಹೂಗಳನ್ನ ಪರ್ಚೇಸ್ ಮಾಡಬೇಕು ಅಂದ್ಬಿಟ್ಟು ಹೂವಿನ ಮಾರ್ಕೆಟ್ ಒಳಗೆ ಬಂದ್ವಿ. ನೋಡಿ, ಸೇವಂತಿ ಹೂವು ಇದೆ, ರೋಜಾ, ಎಲ್ಲ ಥರದ ಹೂವು ಸಿಗುತ್ತೆ ಮಾರ್ಕೆಟಲ್ಲಿ. ಹಾಗಾಗಿ ತಂದ್ವಿ ಎಲ್ಲನೂ ಒಂದು ಮೂರು ಮೂರು ಕೆ ಜಿ, ನಾಲ್ಕು ನಾಲ್ಕು ಕೆ ಜಿ. ನಮ್ಮ ಅಕ್ಕ ಅವರೇನೆ ಮಲ್ಲಿಗೆ ಹಾರನ ದಿಂಡು ಹಾಕ್ತೀನಿ, ಹಾರ ಹುಡುಗಿಗೆ ಹಾರ ಬೇಕಲ್ಲ ಫಂಕ್ಷನ್ಗೆ, ಹಾಗಾಗಿ ನಾನೇ ಹಾಕ್ತೀನಿ ಅಂತ ಹೇಳಿದರು. ಅದಕ್ಕೆ ನಾವು ಎರಡು ಕೆ ಜಿ ಹೂವು ತಂದ್ವಿ. ಆನಂತರ ಕನಕಾಂಬ್ರ ಹೂವು ಫಂಕ್ಷನ್ ಬೇಕಾಗುತ್ತಲ್ಲ, ಸುಮಾರು ಹೂವುಗಳೆಲ್ಲ ಎತ್ಕೊಂಡು ಬಂದ್ವಿ. ಆಮೇಲೆ ಹಾರ ಹಾಕಬೇಕು ಅಂದ್ಬಿಟ್ಟು ಕಮಲದ ಹೂಗಳನ್ನ ತಂದಿದ್ವಿ. ಎಲ್ಲ ಕಮಲದ ಹೂವು ತಂದು ಹಾಕಿದ್ವಿ. ಎಲ್ಲ ಸೇವಂತಿ ನೋಡಿ ಎಷ್ಟೊಂದು ಹೂವುಗಳವೆ. ನಮ್ಮ ಅಕ್ಕ ಅಕ್ಕಂದರು ಮಕ್ಕಳು ಎಲ್ಲ ಬಂದಿದ್ದರು. ಹಾಗಾಗಿ ಕಮಲದ ಹೂವು ಹಾರಕ್ಕೆ, ಕಮಲದ ಹೂವನ್ನ ಮೊಗ್ಗನ್ನ ಹೇಗೆ ಹೂವು ಥರ ಮಾಡೋದು ಅಂತ ಕೇಳ್ಕೊಂಡ್ವಿ. ಅವ್ರು ಹೇಳಿದ್ರು. ಆಮೇಲೆ ಮನೆಗೆ ಬಂದ್ಬಿಟ್ಟು ಬೇಗ ಬೇಗ ಹೂವುಗಳೆಲ್ಲ ಕಟ್ಟಿಟ್ಟು ನೋಡಿ ಎಷ್ಟು ಚೆನ್ನಾಗಿ ದಿಂಡು ಹಾಕ್ತಿದ್ದಾರೆ. ಹಾರದೊಂದು ಫೋಟೋ ಹಾಕ್ತೀನಿ ಲಾಸ್ಟ್ಗೆ. ಇವ್ರು ನಮ್ಮ ತಾಯಿ, ಇವ್ರು ನಮ್ಮ ಅಕ್ಕನ ಮಗಳು ಅಮೃತ, ಇವ್ರು ನಮ್ಮ ಎರಡನೇ ಅಕ್ಕ, ಅವ್ರು ನಮ್ಮ ಮೊದಲನೇ ಅಕ್ಕ. ಇವ್ರು ಬಂದು ನಮ್ಮ ಅಕ್ಕ ಅವರ ಅತ್ತಿಗೆ, ಇವ್ರು ನಮ್ಮ ತಂದೆ. ಎಲ್ಲರೂ ಹೂವು ಕಟ್ಕೊಂಡು ಕೂತಿದ್ದಾರೆ. ಮತ್ತು ಇವರೇ ಹುಡುಗಿ ಅಲ್ಲೇ ಫಂಕ್ಷನ್ಗೆ ರೆಡಿ ಆಗ್ತಿದ್ದಾರೆ. ನಾನೇ ಮೆಹಂದಿ ಹಾಕ್ತಾ ಇದ್ದೀನಿ. ಸುಮಾರಾಗಿ ನಾವೇ ಡಿಸೈನ್ ಹಾಕಿ ಕೂರಿಸಿದ್ದೀನಿ. ಮೆಹಂದಿ ಫಂಕ್ಷನ್ನು ಏನಿಲ್ಲ, ಬೇರೆ ಕಡೆ ಮೆಹಂದಿ ಹಾಕಿಸ್ತೀವಿ ಅಂತಂದರೆ ಭಾಳ ದುಡ್ಡಾಗುತ್ತೆ ಅಂದ್ಬಿಟ್ಟು ನಾವೇ ಹಾಕ್ತಾ ಇದ್ದೀವಿ. Thank you for watching. Ready ಆದ ನಂತರ ಈಗ ಕಾಣ್ತಾ ಇದೆ ಹೂವಿನ ಹಾರ ನೋಡಿ ಫ್ರೆಂಡ್ಸ್. Thank you.